ಪಾರಕ್ಕ, ಇದು ಯಾರು ಬರೆದ ಕಥೆಯೋ ಪಾರಕ್ಕ, ನಿನಗಾಗಿ ಬಂದ ವ್ಯಥೆಯೋ? ನಾ ಕಣ್ಣಿಂದ ನೋಡಲಾರೆ ನಿನ್ನ ಕಷ್ಟ, ನೀನ್ಯಾಕೆ ಬಾಯಿ ಬಿಟ್ಟು ಹೇಳುತ್ತಿಲ್ಲ ನಿನಗಾದ ನಷ್ಟ? ಗೌಡ್ರೇನ ದೊಡ್ಡ ಪಂಟ್ರಲ್ಲ, ಎರಡ ಡಿಚ್ಚಿಯ ಒಂದ್ ಗುಣ್ಣ, ಮುಗಿತವ್ರ ಕತಿ, ಹೆದ್ರ ಬೇಡ ನೀನ. ಉಶ್ಶಪ್ಪ, ಎಷ್ಟ್ ನೀರಾಡ್ಕಾತೆ ಇವ ಅಲ್ಲಿಂದ ಇಲ್ಲಿ ಬರುಗುಟ್ಲೆ. ಲಗುನ ಒಳಗೆ ಹೋಗಿ ನೀರು ಕುಡಿಬೇಕೇವ ಪಾರಕ್ಕನ್ ಮನ್ಯಾಗ. ಯಾರ ಬಾಟ್ಲೆದಾಗ ನೀರು ತುಂಬಿಟ್ಟಾರು, ಬಿಟ್ರು ನೀರ್ ಕಣ್ಣಂಗ್ ಕಾಣಕತ್ತ, ತಡಿ ಕುಡ್ದ ಬಿಡು. ವಾಹ್, ಈಗ ಸಮಾಧಾನ ಆತ್ವಾ. ನೀರಾಡಿಕೆ ಆಗಿ ನಾ ಏನ್ ಬದುಕ್ತೇನೆ ಇಲ್ಲ ಅನಿಸ್ಬಿಟ್ಟಿತ್ತು. ಅವ್ವ, ಯಾಕ ತಲೆ ತಿರುಗಿದಂಗ ಆಗಕತ್ತಲೇ ಇವ? ಏನಾತು? ಹಾ ಹಾ ಹಾ, ಎದಕ್ ತಲೆ ತಿರ್ಗಾಕತ್ತಿ ನಂದು? ಏಯ್ ಪಾರಕ್ಕ, ಪಾರಕ್ಕ, ಎಲ್ಲದಿ? ಕಲವ, ಯಾಕ್ಲೆ, ಏನಾತ, ಹಂಗ್ಯಾಕ್ ಚೀರಾಡಕತ್ತಿ? ಪಾರಕ್ಕ, ಪಾರಕ್ಕ, ನನ್ನ ಮುದ್ದು ಪಾರಕ್ಕ, ಎಷ್ಟ್ ಚಂದದಿಯ ಪಾರಕ್ಕ ನೀನು. ಗುಂಡ್ ಗುಂಡ್ಗ ಗುಂಡ್ ಗುಂಡ್ಗ ಗುಣಕಲ್ ಗುಣಕಲ್ ಆಗಿ ನೋಡು, ಎಷ್ಟು ಚಂದದಿಯ ಪಾರಕ್ಕ ನೀನು. ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ನಶೆ ಏರಿದ ಲಲ ಮಿತಿ ಮೀರಿದ ಜೋಪಾನ. ಲಾ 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 ಲಾ. ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು. ಹೇ ಹೇ, ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು. ಪರಕ, ಪರಕ, ಹೇಳಿಲಿ, ನಿನಗೇನಾರ ಅನ್ಯಾಯ ಆಗೈತನ? ನ್ಯಾಯದ ಪರ ದುಡಿಯುವುದ ನನ್ನ ಬಿಸ್ನೆಸ್. ಹೇಳಿ ನೀನು, ನಿನಗೇನಾರ ಅನ್ಯಾಯ ಆಗೈತನ? ನಾ ನ್ಯಾಯ ಕೊಡಿಸ್ತೇನೆ ಪರಕ್ಕ ನಿನಗ. ಹೇಳು, ಹೇಳು ನೀನು. ಗೌಡ್ರೇನಾರ ಬೇದಾರನ ನಿನ್ನ? ಗೌಡ್ರೇನಾರ ಹೊಡೆದಾರನ ನಿನ್ನ? ನಿನಗೇನಾರ ಮಾನಹಾನಿ ಮಾಡಾರನ ಗೌಡ್ರು? ಹೇಳು ನೀನು. ಡಿವೋರ್ಸ್ ಕೊಡಿಸ್ಬಿಡ್ತೀನಿ. ಈಗ ಈಗ ಫೋನ್ ಮಾಡ್ತೇನೆ ಲಾಯರಿಗೆ, ಬಂದ ಬಿಡ್ತಾರ ಈಗ 2 ನಿಮಿಷದಾಗ, 2 ದಿನದಾಗ ಡಿವೋರ್ಸ್ ಕೊಡ್ತಾರ. ಏನ್ ಚಿಂತೆ ಮಾಡ್ಕೋಬೇಡ, ಯಾರಿಗೆ ಹೆದರ್ಬೇಡ ನೀನು ಪಾರಕ್ಕ. ಈ ಕಲ್ಲೋನ್ಗೆ ಹೇಳ್ತಿದ್ದೀನಿ, ನೀನು ಹೆದರ್ಬೇಡ ನೀನು. ಗೌಡ್ರೇನ ದೊಡ್ಡ ಪಂಟ್ರಲ್ಲ, ಎರಡ ಡಿಚ್ಚಿಯ ಒಂದ್ ಗುಣ್ಣ, ಮುಗಿತವ್ರ ಕತಿ, ಹೆದರ್ಬೇಡ ನೀನು. ಲೇ ಕಲವ, ಎದಕ್ಕೆ ಹಿಂಗ್ ಮಾಡಕತ್ತಿ? ಏನಾಗೈತೆ ನಿನಗ? ಹಾಡ್ ಹಾಡುದು, ಡಿವೋರ್ಸ್ ಕೊಡ್ತೇನೆ ಅನ್ನೋದು ಏನಾಗೈತೆ ನಿನಗ? ಪಾರಕ್ಕ, ಇದು ಯಾರು ಬರೆದ ಕಥೆಯೋ, ಪರಕ್ಕ ನಿನಗಾಗಿ ಬಂದ ವ್ಯಥೆಯೋ, ನಾ ಕಣ್ಣಿಂದ ನೋಡಲಾರೆ ನಿನ್ನ ಕಷ್ಟ, ನೀನ್ಯಾಕೆ ಬಾಯಿ ಬಿಟ್ಟು ಹೇಳುತ್ತಿಲ್ಲ ನಿನಗಾದ ನಷ್ಟ. ಪಾರಕ್ಕ, ನನಗೆ ಗೊತ್ತೈತೆ, ನನಗೆ ಗೊತ್ತೈತಿ, ನಿನ್ನ ಗೆಳತಿ ಅದು ನನಗೆ ಇಷ್ಟು ಗೊತ್ತಿರಂಗಿಲ್ಲನ. ನೀ ಗೌಡ್ರಿಂದ ಎಷ್ಟು ಕಷ್ಟ ಅನುಭವಿಸಕತ್ತಿ ಅಂತ ನನಗೆ ಗೊತ್ತೈತಿ. ನೀ ಯಾಕೆ ಬಾಯ್ ಬಿಡುವಲ್ಲಿ ಪಾರಕ್ಕ, ಯಾಕೆ ಬಾಯ್ ಬಿಡುವಲ್ಲಿ? ಗೌಡ್ರ ನೋಡಿದ್ರೇನ, ಈಗರ ನೋಡಿದ್ರೇನ ನಮ್ಮ ಪಾರಕ್ಕ ಎಷ್ಟು ಸಹಿಸ್ಕೊಂಡದಾಳ್ ನಿಮ್ಮನ್ನಂತೇಳಿ. ನೀವು ಇಷ್ಟೆಲ್ಲ ಮಾಡಿದ್ರು ಒಂದ್ ಮಾತು ಒಂದ್ ಮಾತು ಏನು ಅನ್ವಳಕಿ ನಿಮಗ. ಆದ್ರೂ ಬಿಡುದಿಲ್ಲ ನಾನು. ಗೆಳತಿಯಾಗಿ ನನಗೆಲ್ಲ ಗೊತ್ತ, ಆಕಿ ಅಂತರಾಳದೊಳಗೆ ಏನೈತೆ ಅನ್ನೋದು ಎಲ್ಲ ಗೊತ್ತ ನನಗ. ಆಕಿ ಎಷ್ಟು ಕಷ್ಟ ಅನ್ಭವಿಸಕತ್ತಾಳ ಅನ್ನೋದು ಗೊತ್ತ. ನಾ ಬಿಡುದಿಲ್ಲ, ಆಕಿ ಪರವಾಗಿ ನಾನು ಡಿವೋರ್ಸ್ ಕೊಡ್ತೇನೆ ನಿಮಗ.
ಯಾಕ್ರಿ ಕಲ್ಲವಕ್ಕಾರ ಹಿಂಗ್ಯಾಕ್ ಮಾತಾಡತ್ತೀರಿ ನೀವು? ನಾ ಏನ್ ಮಾಡೇನಿ? ನಾ ಎದಕ್ ನನ್ನ ಹೆಂಡತಿಗೆ ಡಿವೋರ್ಸ್ ಕೊಡ್ಬೇಕು?
ಆ ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ ನಿಮಗ. ಅಲ್ಲೆಲ್ಲೆಲ್ಲೆಲ್ಲೆ ಮಾಡುದೆಲ್ಲ ಮಾಡಷ್ಟು ಸಾಚ ಸಾಚ ನಂಗೆ ಮಾತಾಡ್ತಾರ ನೋಡ್ ಗೌಡ್ರ. ಯಾರು ಇಲ್ಲ ಅಂತ ತಿಳಿದಿರನ ನಮ್ಮ ಪಾರಕ್ಕಗ? ನಾ ಅದೇನಿಲ್ಲ, ನಾ ಇದ್ರಕೀಗ ದೊಡ್ಡ ಸೈನ್ಯ ಇದ್ದಂಗ, ನಾ ಒಬ್ಬಕ್ಕೆ ಕಾಪಾಡ್ದನಕಿನ ಮುಂದೆ ನಿಂತ. ಏನ್ ಮಾಡ್ತೀರೋ ಗೊತ್ತಿಲ್ಲ ನನಗ. ನಾ ಲಾಯರಿಗೆ ಫೋನ್ ಹಚ್ಚಾಕಿನ ಇವತ್ತ ಕರ್ಸಾಕಿನ, 2 ಮಿನಿಟ್ನ್ಯಾಗ ಬರ್ತಾರಿ ಲಾಯರ್, 2 ದಿನದಾಗ ಡಿವೋರ್ಸ್ ಕೊಡ್ತಾರ.
ಏನಾಗೈತಿ ಕಲ್ಲವಕ್ಕಾರ್ಗೆ? ಎದಕ್ ಹಿಂಗ್ ಮಾತಾಡತ್ತಾರ? ನಾ ಏನ್ ಮಾಡೇನಂತ ಹಿಂಗ್ ಮಾತಾಡತ್ತಾರ ಅಂತೀವ್ರ?
ಈ ಕಲ್ಲೋಗೇನಾತ ಯವ್ವ, ದಿನಾ ಒಂದೊಂದ್ ಚಲೋ ಮಾಡ್ತಾಳ ನೋಡಿ ರಗಡಿ. ಏನಾತನ ಇದಕ್ಕೆ, ಇದಕ್ಕೆ ಎದಕ್ಕೆ ಹಿಂಗ್ ಮಾಡತತನೇ ಇದು? ಬೇಕೇ ಬೇಕು, ನ್ಯಾಯ ಬೇಕು, ಗೌಡ್ರಿಂದ ಪಾರಕ್ಕಗೆ ಮುಕ್ತಿ ಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮೂರೇ ಮೂರು ಪೆಗ್ಗಿಗೆ ತಲೆ ಗಿರೆ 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 ಅಂದಿದೆ, ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಳೆ, ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಖಡಕ್ ಸ್ಮೈಲ್ ಕೊಡ್ತಾವಳೆ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಡಿವೋರ್ಸ್ ಬೇಕು, ಬೇಕೇ ಬೇಕು, ಪಾರಕ್ಕಗೆ ಗೌಡ್ರಿಂದ ಡಿವೋರ್ಸ್ ಬೇಕು.
ಕಲವಕ್ಕಾರ, ನಿಮ್ದು ಅತ್ತಿ ಆತ್ ನೋಡ್ರಿ ಇದು. ಯಾಕ್ರಿ, ನಾವೇನ್ ಮಾಡೇವಿ? ನಾವಿಬ್ರು ಗಂಡ ಹೆಂಡತಿ ಎಂತ ಚಲೋ ಅದೇವಿ, ನಮ್ಮಿಬ್ಬರು ನಡಕ್ ಜಗಳ ಹಚ್ಚಿ ಡಿವೋರ್ಸ್ ಕೊಡ್ಸಾರ. ಯಾಕ, ನಾವೇನ್ ಮಾಡೇವಿ ನಿಮಗ?
ಕಲ್ಲವ, ಏನಾಗೈತ್ಲೆ ನಿನಗೆ? ಎದಕ್ಕೆ ಹಿಂಗ್ ಮಾಡಕತ್ತಿ? ಹಾಡುದು, ಕುಣಿದು, ಡಿವೋರ್ಸ್ ಕೊಡ್ತೇನೆ ಅನ್ನೋದು ಏನಾಗೈತಿ ನಿನಗ? ಏನ್ ಕೇಳ್ತೀಯ ಪಾರಕ್ಕ ನನ್ನ ಬಾಳೆನ?
ಪಾರಕ್ಕ, ಅದೆಲ್ಲ ಗೊತ್ತಿಲ್ಲ. ನೀ ಡೈವರ್ಸ್ ತಗೋಬೇಕಂದ್ರ ತಗೋಬೇಕೀಗ. ನೀನು ನೆಕ್ಸ್ಟ್ ನಾನು ತಗೋತೇನೆ. ನಾನು ನನ್ನ ಗಂಡಗ್ ಡಿವೋರ್ಸ್ ಕೊಟ್ಬಿಡ್ತೇನೆ. ಆಮೇಲೆ ನಾವಿಬ್ರು ಫ್ರೀ ಬರ್ಡ್ಸ್ ಪಾರಕ್ಕ, ಚಿಂತಿನ ಮಾಡಂಗಿಲ್ಲ. ಗಂಡ ಮಕ್ಕಳು ಚಿಂತೆ ಇಲ್ಲ, ಆರಾಮ್ ಆರಾಮ್ ಇರ್ಬೋದ. ಕರಿಸ್ಬಿಡು ನೀಗ ಲಾಯರನ್ನ, ಕೊಟ್ಬಿಡು ನೀವ್ರಿಗೆ ಡಿವೋರ್ಸ್. ಹಾ, ಆಮೇಲೆ ಇಬ್ರು ಮಸ್ತ್ ಮಸ್ತ್ ಚೈನಿ ಮಾಡ್ಕೊಂಡಿರುನಂತ. ಲೇ ಕಲವ, ಏನಾಗೈತಿ ನಿನಗೆ? ಎದಕ್ಕೆ ಹಿಂಗ್ ಮಾತಾಡಕತ್ತಿ? ಏನಾಗೈತಿ? ಖುಷಿ ಖುಷಿ ಆಗತೈತಿ ಪಾರಕ್ಕ, ಖುಷಿ ಆಗತೈತಿ. ಮೂರೇ ಮೂರು ಪೆಗ್ಗಿಗೆ ತಲೆ ಗಿರೆ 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 ಅಂದಿದೆ. ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಳೆ, ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಖಡಕ್ ಸ್ಮೈಲ್ ಕೊಡ್ತಾವಳೆ.
ಏನ ಮಿಸ್ ಹೊಡ್ಯಾತತ್ತಲ್ಲ, ಏನನ್ನೋದು ಗೊತ್ತಾಗ್ವಲ್ದು. ಹಾ, ಇದನ್ನ ಸಮಾಚಾರ. ಅಯ್ಯೋ, ಮುಗಿತ್ ಬಿಡ್ ಕತಿ. ಕಲ್ಲವಕಾರ, ಆ ಬಾಟ್ಲಿ ಒಳಗೆ ಇದ್ದಿದ್ದು ಕುಡ್ದಿರನ್ರಿ ನೀವ?
ಈ ಬಾಟ್ಲಿ ಏನ್ರಿ? ಏನಿತ್ತು, ಏನಿಟ್ಟಿದ್ರಿ ಅದ್ರಾಗ ನೀವು?
ಏನಿಲ್ ಬಿಡ, ಅದನ್ನ ಹೊಲಕ್ಕೆ ಒಯ್ಯಾಕ ಇಟ್ಟಿದ್ನ್ಯಾನ, ಇವ್ರು ಬಂದು ಕುಡಿದ್ ಬಿಟ್ಟಾರ ನೋಡೋದನ್ನ, ಅದಕ್ಕ ಹಿಂಗ್ ಮಾಡಾಕತ್ತಾರ ಇವ್ರು.
ಏನಿಲ್ಲ ಏನಿಲ್ಲ, ಮತ್ತೆ ಯಾಕೆ ಹಂಗ ಮಾಡ್ತಾಳೆ? ಏನಿಟ್ಟಿದ್ರಿ ಅದ್ರ ಕರೆ ಹೇಳ್ರಿ.
ಏನಿಲ್ ಬಿಡ, ಅದ ಹೊಲ್ದಾಗ ಹಾರೆ ಮಾಡಾರು, ತಗೊಂಬರ್ರಿ ಗೌಡ್ರ ಅಂದಿದ್ರ, ಅದ್ರಾಗ ಒಂದಿಟ್ಟು ಇದನ್ನ ಹಾಕಿದ್ನ್ಯಾನ ಎಣ್ಣಿನ, ಹಾ, ಅವ್ರಿಗೆ ಒಯ್ಯಾಕಂತ ಹೇಳಿ. ಇವ್ರು ಬಂದ್ ನೋಡಿರ ಕುಡಿದ್ ಬಿಟ್ಟಾರ ನೋಡಿದನ್.
ಹೊಲ್ದಾಗ ಹಾರೆ ಮಾಡಕ್ ತಗೊಂಡ್ ಹೊಂಟಿದ್ರೆ ನಿಮಗ ಇಟ್ಕೊಂಡಿದ್ರೆ, ಇದ್ರಾಗ ನೀರಿನ ಬಾಟ್ಲದ ಹಾಕಿದ್ರೆ ನನಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಮನೆಗೆ ತಗೊಂಬಂದಿರಿ ಅದ್ರಾಗ ಹಾಕೊಂಡೆ.
ಏ ಇಲ್ಲ, ಕರೆಗೂ ಹೊಲ್ದಾಗ ಹಾರೆ ಮಾಡಾಗೆ ಒಯ್ಯಾಕತ್ತಿದ್ನಿ, ಅದನ್ನ ಒಯ್ಬೇಕಂತ ಹೇಳಿ ಇಲ್ಲಿ ಇಟ್ಟಿದ್ನಿ, ಇವ್ರು ಬಂದ್ ನೋಡಿದ್ರ ಕುಡಿದ್ ಬಿಟ್ಟಾರ ಅದನ್ನ.
ನೀವು ಮಾಡೋದು ಒಂದೊಂದು ಅಲ್ಲಿ ನೋಡಿ. ನೀವು ಈಗ ನೋಡ್ರಿಕಿನ, ಈಕಿನ ಮೊದ್ಲು ಹಂಗ ಇದ್ದಾಗನೇ ಹಿಡಿಯಕ್ಕಾಗುದಿಲ್ಲ, ಇನ್ನು ಅದನ್ನ ಕುಡ್ದಾಳು, ಅದಕ್ಕೆ ಇಷ್ಟು ಜಿಗ್ದಾಡಕತ್ತಾಳಿಕಿ. ಪಾರಕ್ಕ ಪಾರಕ್ಕ, ಲಗುನ ಹೇಳ, ಯಾವಾಗ ಕೊಡುದ? ಲಗುನ ನಾವಿಬ್ರು ಫ್ರೀ ಬರ್ಡ್ಸ್ ಆಗುನಂತ, ರೆಕ್ಕಿ ಪುಕ್ಕ ಕಟ್ಕೊಂಡು ಹಾರ್ಯಾಡಕ್ ಹೋಗ್ಬಿಡುನಂತ. ಗೌಡ್ರ, ಲಗುನ ಹೋಗ್ರಿ, ಹೋಗಿ ನನ್ನ ಗಂಡನ್ ಕರ್ಕೊಂಬರೋಗ್ರಿ. ನಿನ್ ಹೆಂಡತಿ ನಿನಗೆ ಡಿವೋರ್ಸ್ ಕೊಡಾಕತ್ತಾಳು ಬಾ ಅಂತ ಹೇಳ್ರಿ ಅವಂಗ. ಹಾ, ಇನ್ನೊಂದ್ ಮಾತ, ಹಂಗ ನಿಮ್ ಜೊತೆ ಲಾಯರ್ನು ಕರ್ಕೊಂಡ್ ಬರ್ರಿ. ಅವ್ನ್ ಫೀಸ್ನು ನೀವ ಕೊಡ್ಬೇಕು, ಎಲ್ಲ ನೀವ ಕೊಡ್ಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.